ಏನಾದ್ರು ಹೇಳಿದ್ರ ಮಾಡಿದ್ರ?
ಯಾವ ಹುಡುಗಿ ಮೇಡಮ್?
ಹೊರಗಡೆ ಲವ್ ಇದೆ, ಲವರ್ ಇದ್ದಾರೆ ಅನ್ನೋದು.
ನಿಮ್ Girlfriend ಇದಾರೆ ಅಂತ.
ಅದಕ್ಕೆ ಸುಳಿವು ಕೂಡ ಸುದೀಪ್ ಸರ್ ಕೊಟ್ಟಿದ್ದು ಬಸವೇಶ್ವರ ನಗರ.
ಅಲ್ಲ, ಭವ್ಯ ಅವರಂತೂ ಅಲ್ಲಿ ನೀವು ಸೆಕೆಂಡ್ ಪ್ಲೇಸ್ ಅಂತ ಆಗ್ತಿದ್ದಾಗೆ ಕಣ್ಣೀರ್ ಹಾಕ್ತಾ ಇದ್ರು ಅಂತಲ್ಲ.
ಹ್ಮ್.
ನಿಮ್ಮ ಹುಡುಗಿ ಏನ್ ಮಾಡಿದ್ರು ಹೇಳಿದ್ರು?
ಹಂಗ ಅದೇ ಯಾವ ಹುಡುಗಿ ಅಂತ ಕೇಳ್ಬೇಕೀಗ.
ಡಾಕ್ಟರ್ ಅಂತ ಏನೋ ವೈರಲ್ ಆಗಿತ್ತು, ಗೊತ್ತಿಲ್ಲ ಸತ್ಯನ ಸುಳ್ಳ ಗೊತ್ತಿಲ್ಲ.
ಆ?
ನಿಮ್ Girlfriend ಡಾಕ್ಟರ್ ಅಂತ ಆಗಿತ್ತು.
ಅಲ್ಲ, ನಾನಂತೂ
ನನ್ Girlfriend ಡಾಕ್ಟ್ರಾ? ಮ್ಯಾಮ್, ನನಗೂ ಗೊತ್ತಿಲ್ಲ.
ಇಲ್ಲ, ಪನ್ನಿಕುಟ್ಟಿ ಅಂತ
ಅದೇ ಅವ್ರ ಅಮ್ಮ ಅಪ್ಪ ಬರ್ದಿದ್ ಲೆಟ್ರಲ್ಲೇ ಇತ್ತು ಪನ್ನಿಕುಟ್ಟಿ ಅಂತ. ಸೊ ಅದನ್ನ ನಾವು ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಷ್ಟೇನೆ. ಯಾವಾಗ್ಲೂ ಆಡ್ಕೋಬೇಕಾದ್ರೆ ಅದನ್ನ ಆಡ್ಕೋತಾ ಇದ್ವಿ. ಆ ಥರ ಲವ್ you ಅಂತ ತುಂಬಾ ಜನಕ್ಕೆ ಆಚೆನೂ ಹೇಳ್ತೀವಿ, ಒಳಗಡೆನೂ ಹೇಳ್ತೀವಿ. Because ಇಲ್ಲಿ ಬಿಗ್ ಬಾಸ್ ಹೌಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ನಾನು ಜನರಲ್ ಆಗಿ ಎಲ್ಲರಿಗೂ ಹೇಳೋದು ಅದನ್ನ, 4-5 ದಿನ ಆಗ್ತಿದಂಗೆ ಆ ಜೆಂಡರ್ ಡಿಫ್ರೆನ್ಸ್ ಹೊಟ್ಟೋಗ್ಬಿಡುತ್ತೆ. ಸೊ ಅಲ್ಲೆಲ್ಲರೂ ಒಂದು ಫ್ರೆಂಡ್ ಝೋನಿಗೆ ಬಂದ್ಬಿಡ್ತಾರೆ, ಹುಡುಗ ಹುಡುಗಿ ಅನ್ನೋದನ್ನ ಮರ್ತ್ಬಿಟ್ಟು. ನಿಮಗೆ ಆ ಮನೇಲಿ ಉಳ್ಕೋಬೇಕು ಅಂತಂದ್ರೆ ಒಂದಷ್ಟು ಜನ ಫ್ರೆಂಡ್ಸ್ ಬೇಕಾಗ್ತಾರೆ. ಇಡೀ ಮನೆ ನಿಮ್ಮನ್ನ ಆಚೆ ತಳ್ಬೇಕು ಅಂತ ನೋಡ್ತಾ ಇದ್ರೆ ಆ ಫ್ರೆಂಡ್ ಝೋನ್ ಮಾತ್ರ ನಿಮ್ಮನ್ನ ಕಾಪಾಡ್ಕೊಂಡ್ ಬರ್ತಾ ಇರುತ್ತೆ, ನೀವು ತಪ್ಪು ಮಾಡ್ಲಿ ಸರಿ ಮಾಡ್ಲಿ. ಸೊ ಆ ಫ್ರೆಂಡ್ ಝೋನ್ ಅಲ್ಲಿ ಇದ್ದಂತ ಕ್ಯಾಟಗರಿ ಭವ್ಯ. ಈಗ ನನ್ಗೆ ಆ ಥರ ಜೊತೆಗೆ ನಾನು ಇನಿಷಿಯಲಿ ರಂಜಿತ್ ಜೊತೆಗೆ ಜಾಸ್ತಿ ಕ್ಲೋಸ್ ಇದ್ದೆ, ಧರ್ಮಣ್ಣನ ಜೊತೆ ಜಾಸ್ತಿ ಕ್ಲೋಸ್ ಇದ್ದೆ, ಅನು ಜೊತೆಗೂ ಕ್ಲೋಸ್ ಇದ್ದೆ, ಆ್ಯಂಡ್ ಮಾನಸ ಜೊತೆ ಕ್ಲೋಸ್ ಇದ್ದೆ, ಆ್ಯಂಡ್ ಚೈತ್ರಕ್ಕನ ಜೊತೆ ವಾರ್ ನಡೆದ್ರೂ ಕ್ಲೋಸ್ ಆಗೇ ಇದ್ವಿ. ಆ ಕ್ಯಾಟಗರಿಲೇ ಭವ್ಯನೂ ಬಂದಿದ್ದು.
ಸರ್, ನೀವು ಅನುಷಾ ಅವ್ರದ್ದು ಏನೋ ಕೇಳ್ತಿರಲ್ಲ, ಅನುಷಾ ಅವ್ರದ್ದು ಅನ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಅದು ನಿಮ್ಮ ಹುಡುಗಿ ಬಗ್ಗೆ ಕೇಳಿದ್ರೆ ಚೆನ್ನಾಗಿತ್ತು, ಏನೋ ಕೇಳ್ತಿರಲ್ಲ.
ಯಾವ ಹುಡುಗಿ ಬಗ್ಗೆ? ಎಂಥದ್ದು?
ಅನುಷಾ ಅವ್ರದ್ದು ಏನೋ ಚೆನ್ನಾಗಿರ್ತಾ
ಯಾವುದು
ಡೆಲಿವರಿ ಚೆನ್ನಾಗಿ ಆಯ್ತಾ ಅಂತ ಏನೋ ಕೇಳ್ತೀರಾ ಒಟ್ಟಲ್ಲಿ ನೀವು ಅವ್ರದ್ದು.
ಡೆಲಿವರಿನಾ? ನೀವು ಕೇಳಿಸ್ಕೊಂಡಿರೋದೇ ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ.
ಕೇಳ್ಕೊಂಡಿದ್ವಿ, ಬೇರೆ ಯಾರು ಬಂದೇ ಇದೆ ಅಷ್ಟೇ.
ಹಾ.
ಸೊ ಜೊತೆಗೆ ನೀವು ಮತ್ತೆ ಭವ್ಯ ಅವ್ರದ್ದು ಒಂದು ಕಮ್ಯುನಿಕೇಶನ್
ಅಂದ್ರೆ ವಿಚಾರ ಹೇಳಿದ್ರ ಅವ್ರ ಜೊತೆ ಮಾತಾಡಿದ್ರ ಅನ್ನೋ ತರ ನೀವು ಮಾತಾಡಿದ್ರಿ ಅನುಷಾ ಅವ್ರು ಬಂದಾಗ.
ಮಾತಾಡ್ತೀರಾ?
ಸಿ, ನಮಗೆ ಮ್ಯೂಚುವಲ್ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ ಅನುಗೆ ನನಗೆ, ಸರಿನಾ? ಆ ಥರ ಅಂತ ಅಂದ್ಬಿಟ್ಟು ನಾನು ಯಾರೋ ನನಗೆ ಗರ್ಲ್ ಫ್ರೆಂಡೇ ಇದ್ದಾಳೆ ಅನ್ನೋದಾಗಿ ನಾನೇ ಓಪನ್ ಆಗಿ ಹೇಳ್ಬಿಟ್ಟು ಹೋಗ್ತಿದ್ದೆ. ಪ್ರಕಾಶ್ ಸರ್ ನನ್ಗೆ, ಅಲ್ಲ ಅಲ್ಲ, ಪ್ರಕಾಶ್ ಸರ್ಗೆ ಹೇಳ್ಬಿಟ್ಟು ಹೋಗ್ತಿದ್ದೆ, ಸರ್ ನಂಗೆ Girlfriend ಇದ್ದಾಳೆ, ಒಳಗೆ ಯಾರನ್ನೂ ಚೆನ್ನಾಗಿರೋನ್ನ ಬಿಡಬೇಡಿ ಅಂತ.
ಹೇಳ್ತಾರೆ.
ಸುಮ್ಮನೆ ಅಲ್ಲಿ ಹೋಗಿ ಮತ್ತೆ ಪ್ರಪೋಸ್ ಮಾಡೋದು, ಆಚೆ ಇರೋಳ್ ಕೈಲಿ ಯಾಕೆ ಒದೆ ತಿನ್ಬೇಕು ಅಂತ. ನಂಗೆ ಆ ಥರದ್ದು ಯಾರು ಇರ್ಲಿಲ್ಲ.